Hello friends, welcome to SM Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುರುನಲ್ಲೇ ಶಿವರಾಮೇಗೌಡ ಇವನು ಯಾವತ್ತು ನನ್ನ ಮಾತು ಮೀರಿ ಮೋಸ ಮಾಡಿಬಿಟ್ನೋ ಆಗಲೇ ಇವನ ಮೇಲಿದ್ದ ನಂಬಿಕೆ ಸತ್ತೋಯ್ತು. ಅಪ್ಪನ ಆಸೆನ ಬಲಿ ಕೊಟ್ಟವನು ಮಗನೇ ಅಲ್ಲ ಅಂತ ಕೋಪದಿಂದ ಕಿರ್ಚ್ತಾನೆ. ಆಗ ಭದ್ರೇಗೌಡ ಎದ್ದು ನಿಂತ್ಕೊಂಡು ಅಪ್ಪಯ್ಯ ಅಂತಾನೆ. ಆಗ ಶಿವರಾಮೇಗೌಡ ಆ ಅಂತ ಕಿರ್ಚಿ ಕೈ ಮಾಡ್ತಾನೆ. ಉಸಿರು ಬಿಡಬೇಡ, ನೀನು ನನ್ನಿಂದ ಸತ್ಯ ಮುಚ್ಚಿಟ್ಟಿದ್ದಲ್ಲ, ನಾನು ನಿನ್ನ ಮೇಲಿಟ್ಟಿದ್ದ ನಂಬಿಕೆನ ಗುಂಡಿ ತೋಡಿ ಮುಚ್ಚಾಕ್ಬಿಟ್ಟೆ ಅಂತಾನೆ. ಗೋವಿಂದ ನೋಡ್ದ ಮಗ ಮಗ ಅಂತ ನಂಬಿದ್ದಕ್ಕೆ ಕುತ್ತಿಗೆನೇ ಕೊಯ್ದ್ಬಿಟ್ಟ ಅಂತ ಬೇಜಾರು ಮಾಡ್ಕೋತಾನೆ. ಈ ಕ್ಷಣದಿಂದ ನನಗೆ ಅವನ ಮುಖ ತೋರಿಸೋದು ಬೇಕಾಗಿಲ್ಲ, ಇನ್ಮ್ಯಾಕಿಂದ ಅವನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ, ನಂಬಿಕೆ ದ್ರೋಹಕ್ಕೆ ಕ್ಷಮೆನೇ ಇಲ್ಲ ಅಂತ ಹೇಳಿ ಹೊರಟೋಗ್ತಾನೆ. ಆಗ ಭದ್ರೇಗೌಡ ಅಲ್ಲೇ ಕುಸ್ತು ಕೂತ್ಕೊಂತಾನೆ. ಆಗ ಈಶ್ವರಿ, ಅಲ್ಲ ಕಣ್ಲ ಭದ್ರ, ಅಪ್ಪನ ಮಾತನ್ನ ಮೀರದೇ ಇರೋದ್ರಲ್ಲಿ ಶ್ರೀರಾಮಚಂದ್ರನ ಬಿಟ್ಟರೆ ನೀನೇ ಅಂತ ಎಷ್ಟು ನಿಮ್ಮಪ್ಪಯ್ಯ ಎಷ್ಟು ನಂಬ್ಕೊಂಡಿದ್ದ ಹೇಳು ಅಂತ ನಮ್ಮ ಭಾವಂಗೆ ಬೆನ್ನಿಗೆ ಚೂರು ಹಾಕಕ್ಕೆ ಹೆಂಗ್ಲ ನಿಂಗೆ ಮನ್ಸು ಬಂತು ಅಂತಾಳೆ. ಅದು ಇಂಥ ಮೋಸಗಾತಿ ವಂಚಕಿಗೋಸ್ಕರನ ಅಂತಾಳೆ. ಆಗ ಮೋನ, ಈಶ್ವರಿ ಅವ್ನು ಮೊದಲೇ ಅವ್ರ ಅಪ್ಪನ ಮಾತಿಗೆ ನೊಂದ್ಕೊಂಡವನೆ, ಅಂಥದ್ರಲ್ಲಿ ನೀನು ಹಿಂಗೆ ಚುಚ್ಚು ಮಾತಾಡಿದರೆ ಅವನ ಪರಿಸ್ಥಿತಿ ಏನಾಗಬೇಡ, ನೀನು ಎದ್ದೇಳು ಭದ್ರ, ಕ್ವಾಟ್ಲೆ ಅವನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಆಗ ಕ್ವಾಟ್ಲೆ ಸರಿ ಅತ್ತೆ ಅಂತ ಹೇಳಿ ಅಂತಮ್ಮ ಎದ್ದೇಳು ಅಂತ ಎಬ್ಬಿಸ್ತಾನೆ. ಆಗ ಭದ್ರ, ನೋಡ್ದೇನ್ಲ ಕ್ವಾಟ್ಲೆ, ಅಪ್ಪಯ್ಯ ಏನು ಹೇಳಿಬಿಟ್ರು ಅಂತ, ನಾನು ಅವ್ರಿಗೆ ಮೋಸ ಮಾಡಿದೆ ಅಂತೆ ಕಣ್ಲಾ ಅಂತಾನೆ. ಆಗ ಕ್ವಾಟ್ಲೆ, ಅಂತಮ್ಮ ಅದನ್ನು ನಿಧಾನಕ್ಕೆ ಮಾತಾಡಿದ್ರಾಯ್ತು, ಈಗ ನಡಿಲ್ಲ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಭದ್ರೇಗೌಡ ಕೋಪದಲ್ಲಿ ವಿದ್ಯಾನ ತಿರುಗಿ ನೋಡ್ತಾನೆ. ಆಗ ಅಜ್ಜಿ, ಜೈನ್ ಗುಡಿಗೆ ಕಲ್ಲು ಹೊಡೆದವರು, ಮನೆಯವ್ರ ಮನಸ್ಸನ್ನು ನೋಯಿಸಿದವರು ಯಾವತ್ತೂ ನೆಮ್ಮದಿಯಾಗಿರಕ್ಕಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಎಲ್ಲರೂ ಹೋದ ತಕ್ಷಣ ಸಾವಿತ್ರಿ, ಲೇ ವಿನಂತಿ, ಎಣ್ಣೆನೂ ಬೆಂಕಿಪಟ್ಟಣ ತಗೊಂಬಾರೆ ಅಂತಾಳೆ. ಆಗ ವಿದ್ಯಂಗೆ, ಏ ನಮ್ಮ ಕಣ್ಗಳಿಗೆಲ್ಲ ಮಣ್ಣೆರಚಿ ನಿನ್ನ ಆಸೆನ ಈಡೇರಿಸ್ಕೋಬೇಕು ಅನ್ಕೊಂಡಿಯಾ, ಇದಕ್ಕೆಲ್ಲ ಇವಾಗ ಹೆಂಗೆ ಬೆಂಕಿ ಹಚ್ತೀನಿ ನೋಡು ಅಂತ ಹೇಳ್ತಾಳೆ. ಆಗ ವಿದ್ಯಾ, ಅಂಥ ತಪ್ಪು ಮಾತ್ರ ಮಾಡಬೇಡಿ, ನನ್ನ ಪುಸ್ತಕಗಳು ಕೊಟ್ಬಿಡಿ ಅಮ್ಮ ಅಂತ ಬೇಡ್ಕೋತಾಳೆ. ಆಗ ಈಶ್ವರಿ, ಸಾವಿತ್ರಿ, ವಿನಂತಿ ಪುಸ್ತಕಗಳನ್ನ ತೊಗೊಂಡು ಸುಡೋಕಂತ ಹೋಗ್ತಾ ಇರ್ತಾರೆ. ಪಾಪ ವಿದ್ಯಾ ಅವ್ರ ಕಾಲಿಗೆ ಬೀಳ್ತಾ ಬೇಡ್ಕೊತಾ ಇದ್ರು ಅವ್ರೇನು ಕೇಳಿಸ್ಕೊಳ್ಳೋದೇ ಇಲ್ಲ. ಈಶ್ವರಿ ಅವಳನ್ನ ತಳ್ಳಿಬಿಡ್ತಾಳೆ. ಆಗ ಸಾವಿತ್ರಿ ಎಣ್ಣೆನ ಸುರಿತಾಳೆ ಪುಸ್ತಕಕ್ಕೆ. ಈ ಕಡೆ ಈಶ್ವರಿ ಬೆಂಕಿ ಹಚ್ಚೇ ಬಿಡ್ತಾಳೆ. ಆಗ ವಿದ್ಯಾ ತಲೆ ಮೇಲೆ ಕೈ ಇಟ್ಕೊಂಡು ಅಯ್ಯೋ ಅಂತ ಕಿರಿಸ್ತಾಳೆ. ಆಗ ಅವ್ರು ಅಲ್ಲಿಂದ ಹೊರಡ್ತಾರೆ. ಆಗ ವಿದ್ಯಾ ಅಳ್ತಾ ಅಲ್ಲೇ ಕೂತ್ಕೊಂಡಿರ್ತಾಳೆ. ಅಯ್ಯೋ ಸುಟ್ಟಾಕ್ಬಿಟ್ರು ನನ್ನ ಪುಸ್ತಕ ಅಂತ ಎದೆ ಹೊಡ್ಕೊಂಡು ಅಳ್ತಾ ಇರ್ತಾಳೆ ವಿದ್ಯಾ. ಆಗ ಅವಳಿಗೆ ತಕ್ಷಣ ಹಾಲ್ ಟಿಕೆಟ್ ನೆನಪು ಬರುತ್ತೆ. ಆ ಬೆಂಕಿಲೇ ಕೈ ಆಡಿಸ್ತಾ ಮೊದಲು ಅವಳು ಹಾಲ್ ಟಿಕೆಟ್ನ ಹುಡುಕ್ತಾಳೆ ತಡವರಿಸಿ. ಆಗ ಅದು ಸಿಗುತ್ತೆ. ಆಗ ಅದನ್ನ ನೋಡ್ತಾ, ಇದು ನನ್ನ ಗಂಡನ ಶ್ರಮ, ಇದು ನನ್ನ ಗಂಡನ ಹೋರಾಟದ ಪ್ರತಿಫಲ ಅಂತ ಹೇಳ್ತಾ ಅದನ್ನು ಎದೆಗೆ ಕವುಚ್ಕೊಂಡು ಅಳ್ತಾ ಇರ್ತಾಳೆ ವಿದ್ಯಾ. ಈ ಕಡೆ ಭದ್ರ ಕುಡಿತಾ ಕೂತ್ಕೊಂಡಿರ್ತಾನೆ. ಆಗ ಕ್ವಾಟ್ಲೆನೂ ಜೊತೆಗಿರ್ತಾನೆ. ಆಗ ಭದ್ರ, ಏ ಕ್ವಾಟ್ಲೆ, ನನಗೆ ನನ್ನನ್ನು ನೆನೆಸ್ಕೊಂಡ್ರೆ ಶಾನೆ ಅಸಹ್ಯ ಆಗ್ತದೆ ಕಣ್ಲಾ, ನಮ್ಮಪ್ಪ ಹಿಂಗೆ ನಾನು ದೊಡ್ಡ ಮೋಸ ಮಾಡಿಬಿಟ್ಟೆ ಅಂತ ಅನ್ನಿಸ್ತಾ ಇದೆ ಕಣ್ಲಾ ಅಂತಾನೆ. ಆಗ ಕ್ವಾಟ್ಲೆ, ಅಣ್ತಮ್ಮ ಟೈಮ್ ಕೆಟ್ಟಾಗ ನಾವು ಏನೇ ಮಾಡಿದರೂ ತಪ್ಪಾಗೆ ಕಾಣಿಸ್ತದೆ, ಒಸಿ ಸಮಾಧಾನ ಮಾಡ್ಕೋ, ಏನೂ ಆಗಕ್ಕಿಲ್ಲ ಅಂತ ಹೇಳ್ತಾನೆ. ಆಗ ಭದ್ರ ಕುಡಿತಾನೆ ಕೂತ್ಕೊಂಡಿರ್ತಾನೆ. ಈ ಕಡೆ ಕ್ವಾಟ್ಲೆ ನೋಡ್ತಾನೆ, ಅಲ್ಲಿಗೆ ಚಲುವ ಬರ್ತಿರ್ತಾನೆ. ಆಗ ಕ್ವಾಟ್ಲೆ ಚಲುವನ್ನ ನೋಡಿ ಮನಸ್ಸಲ್ಲೇ, ಅಯ್ಯೋ ದೇವ್ರೇ, ಮೊದಲೇ ಅಣ್ತಮ್ಮ ಕುದಿತಾ ಕುಂತವನೆ, ಅದ್ರೊಳಗೆ ಇವ್ರು ಬೇರೆ ಬರ್ತವ್ರಲ್ಲಪ್ಪ ಅಂತ ಅನ್ಕೊಂತಿರ್ತಾನೆ. ಆಗ ಚಲುವ ಸನ್ನೆ ಮಾಡಿ ಕ್ವಾಟ್ಲೆ ಒಸಿ ಮಾತಾಡಬೇಕು ಅಂತ ಸನ್ನೆ ಮಾಡ್ತಾನೆ. ಆಗ ಕ್ವಾಟ್ಲೆ ಭದ್ರಗೌಡಂಗೆ ಗೊತ್ತಾಗ್ದಾಗೆ ಚಲುವನ ಹತ್ರ ಬರ್ತಾನೆ. ಆಗ ಚಲುವ, ಕ್ವಾಟ್ಲೆ ಅಳಿಯಂದ್ರ ಕೂಟೆ ಒಸಿ ಮಾತಾಡಬೇಕಿತ್ತು ಅಂತಾನೆ. ಆಗ ಕ್ವಾಟ್ಲೆ, ಚಲುವಣ್ಣ ಈಗ ಅಣ್ತಮ್ಮನ ಮನಸ್ಥಿತಿ ಸರಿಯಾಗಿಲ್ಲ, ಹೊಂಟೋಗು ಅಂತಾನೆ. ಆಗ ಚಲುವ, ಇಲ್ಲ ಕ್ವಾಟ್ಲೆ, ಅಳಿಯಂದ್ರ ತವ ಮಾತಾಡಿ ಕ್ಷಮೆ ಕೇಳಬೇಕು ಅಂತ ಹೇಳ್ತಾನೆ. ಆಗ ಕ್ವಾಟ್ಲೆ, ಚಲುವಣ್ಣ ಯಾಕೆ ನೀನು ನಾ ಹೇಳೋದು ತಿಳ್ಕೊತಾ ಇಲ್ಲ, ಈಗ ಮಾತಾಡಕ್ಕೆ ಹೋದ್ರೆ ಎಡವಟ್ಟಾಗ್ಬಿಡುತ್ತೆ, ಸುಮ್ಕೆ ಹೊಂಟೋಗು ಅಂತಾನೆ. ಆಗ ಚಲುವ, ಅದೇನಾದರೂ ಆಗಿರಲಿ, ನಾನು ಇವತ್ತು ಅವ್ರ ಕುಂಟೆ ಮಾತಾಡದೆ ಹೋಗೋಕ್ಕಿಲ್ಲ ಅಂತ ಹೇಳ್ತಾನೆ. ಆಗ ಚಲುವ ಕ್ವಾಟ್ಲೆ ಎಷ್ಟು ಹೇಳಿದ್ರು ಕೇಳ್ದೇನೆ ಭದ್ರೇಗೌಡನ ಹತ್ರ ಹೋಗಿ ನಿಂತು ಅಳಿಯಂದ್ರೆ ಅಂತಾನೆ. ನಿಮ್ಮ ತಾವು ಒಸಿ ಮಾತಾಡಬೇಕಿತ್ತು ಅಂತಾನೆ. ಆಗ ಭದ್ರೇಗೌಡ ಕೋಪ ಮಾಡಿಕೊಂಡು ಎದ್ದು ನಿಂತ್ಕೊಂಡು ಅವ್ನ ತೋಳ್ಪಟ್ಟಿ ಹಿಡಿತಾನೆ. ಹಿಡ್ಕೊಂಡು ಮಾತಾಡೋಕ್ಕೇನ್ಲ ಉಳಿಸಿದ್ಯಾ, ನಿಮಗೂ ನಮಗೂ ಏನು ಸಂಬಂಧ ಇದೆ ಅಂತ ಮಾತಾಡೋಕೆ ಬಂದಿದ್ದಿ? ಅಪ್ಪ ಮಗಳು ಮಾಡಿಕೊಂಡು ಸೇರಿಕೊಂಡು ಮಾಡಿರೋ ದ್ರೋಹಕ್ಕೆ ನಾನು ಶಿಕ್ಷೆ ಅನುಭವಿಸ್ತಾ ಇದ್ದೀನಿ. ನನ್ನ ದ್ಯಾವರು ನಂಗೆ ಮುಖ ತೋರಿಸ್ಬೇಡ ಅನ್ನೋಂಗೆ ಮಾಡಿಬಿಟ್ರಲ್ಲ, ನಿನ್ನನ್ನು ಮಾತ್ರ ಜೀವ ಸಹಿತ ಉಳ್ಸೋಕ್ಕಿಲ್ಲ ಅಂತ ಅಲ್ಲೇ ಇದ್ದಿದ್ದ ಗಾಜಿನ ಬಾಟ್ಲನ್ನ ತೊಗೊಂಡು ಹೊಡೆಯೋಕೆ ಹೋಗ್ತಾನೆ. ಆಗ ಕ್ವಾಟ್ಲೆ ತಡೀತಾ, ಅಣ್ತಮ್ಮ ಏನು ಮಾಡ್ತಾ ಇದೀಯಾ ಅಂತಾನೆ. ಆಗ ಭದ್ರೇಗೌಡ, ಇವತ್ತು ಮಾತ್ರ ನನ್ನ ತಡಿಬೇಡ, ಅಪ್ಪಯ್ಯ ಎಂತೆಂಥ ಮಾತಂದ್ರು ಅಂತ ನಿಂಗೆ ಗೊತ್ತು ತಾನೆ, ಸುಮ್ಕೆಯ ಬಿಡು ಅಂತ ಹೇಳಿ ಮತ್ತೆ ಹೊಡೆಯೋಕೆ ಹೋಗ್ತಾನೆ. ಆಗ ಕ್ವಾಟ್ಲೆ ತಡೀತಾ ಇರ್ತಾನೆ. ಕ್ವಾಟ್ಲೆ ಅವನ್ನ ತಡೆದು ಕೂರಿಸಿ, ಏನಂತಮ್ಮ ನೀನು, ನೀನೇ ಹಿಂಗೆ ಮಾಡಿದರೆ ಹೆಂಗೆ ಹೇಳು ಅಂತಾನೆ. ಆಗ ಭದ್ರ, ಕ್ವಾಟ್ಲೆ ಸತ್ಯ ಗೊತ್ತಾದಾಗಲೇ ಇವ್ರನ್ನ ಜೀವ ಸಹಿತ ಕತ್ತರಿಸಿ ಹಾಕಬೇಕಾಗಿತ್ತು, ಸುಮ್ಕೆ ಬಿಟ್ಬಿಟ್ಟು ತಪ್ಪು ಮಾಡಿಬಿಟ್ಟೆ ಕಣ್ಲಾ ಅಂತಾನೆ. ಇನ್ನೊಂದು ಕ್ಷಣ ನಾನು ಮುಂದ್ಕೂಟೆ ನಿಂತಿದ್ರೆ ಅದನ್ನೇ ಮಾಡಬೇಕಾಗುತ್ತೆ ಅಂತ ಹೇಳು ಅಂತಾನೆ. ಆಗ ಚಲುವ, ನಿಮ್ಮ ಕೋಪ ನಂಗೆ ಅರ್ಥ ಆಯ್ತದೆ ಅಳಿ ಅಂದರೆ, ಆದರೆ ನಾವು ಯಾವುದು ಬೇಕು ಅಂತ ಮಾಡಿದ್ದಲ್ಲ ಅಂತಾನೆ. ಆಗ ಭದ್ರೇಗೌಡ, ಯಾರ ತವ ಮಾತಾಡ್ತಿದ್ಯಾ ಕಣ್ಲಾ ಅಂತಾನೆ. ನಿಮ್ಮನ್ನು ಸ್ವಂತದವರು ಅಂತ ತಿಳ್ಕೊಂಡಿದ್ದಕ್ಕೆ ಎದೆಗೆ ಚೂರಿ ಹಾಕ್ಬಿಟ್ರಿ, ನಿಮ್ಮಿಂದಾಗಿ ನನ್ನ ದ್ಯಾವರು ನನ್ನ ದ್ರೋಹಿ ಅಂದ್ಬಿಟ್ರು, ನಿನ್ನ ಮುಖ ನೋಡೋಕ್ಕೂ ನಂಗೆ ಅಸಹ್ಯ ಆಗ್ತಾ ಇದೆ, ಹೊಂಟೋಗು ಅಂತ ಹೇಳ್ತಾನೆ. ಆಗ ಕ್ವಾಟ್ಲೆ, ಚಲುವಣ್ಣ ನಿನ್ನ ಕೈ ಮುಗಿತೀನಿ, ನೀನು ಇಲ್ಲಿರೋದು ಒಳ್ಳೇದಲ್ಲ, ಹೊಂಟೋಗು ಅಂತಾನೆ. ಆಗ ಚಲುವ, ಹಂಗಲ್ಲ ಅಳಿ ಅಂದರೆ ವಸಿ ನನ್ನ ಮಾತ ತಾಳ್ಮೆಯಿಂದ ಕೇಳಿ ಅಂತಾನೆ. ಆಗ ಭದ್ರೇಗೌಡ, ಆ ತಾಳ್ಮೆ ಇರೋದಕ್ಕೆ ನೀವು ಇನ್ನೂ ಜೀವಂತವಾಗಿರೋದು, ಕೆಡಕ್ಕಿಂತ ಮುಂಚೆ ಇಲ್ಲಿಂದ ಹೊಂಟೋಗು ಅಂತಾನೆ. ಆಗ ಕ್ವಾಟ್ಲೆ, ಚಲುವಣ್ಣ ಹೋಗು ಹೋಗು ಅಂತ ಹೇಳ್ತಾ ಇರ್ತಾನೆ. ಆಗ ಭದ್ರೇಗೌಡ, ಲೇ ಕ್ವಾಟ್ಲೆ, ನಿಂಗೇನ್ಲಾ ಕೊಲೆಗಾರಂತವ ಮಾತು, ದುಷ್ಟರಿಂದ ನಾವೇ ದೂರ ಇರೋಣ, ಬಾಲ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾನೆ. ಇನ್ನೊಂದು ಕಡೆ ವಿದ್ಯಾ ಅಳ್ತಾ ಕೂತ್ಕೊಂಡಿರ್ತಾಳೆ. ಅಲ್ಲಿಗೆ ಈಶ್ವರಿ ಬರ್ತಾಳೆ. ಅವಳು ಬಂದ ತಕ್ಷಣ ಹಾಲ್ ಟಿಕೆಟ್ನ ಸೀರೆಯಲ್ಲಿ ಮುಚ್ಚಿಟ್ಕೋತಾಳೆ. ಆಗ ಈಶ್ವರಿ, ಇವತ್ತು ನಿನ್ನ ಪುಸ್ತಕ ಸುಟ್ಟಾಕಿದ್ದೀನಿ, ನಾಳೆ ಈ ಗುಡಿಸ್ಲು ಸುಟ್ಟಾಕ್ತೀನಿ ಅಂತ ನಗ್ತಾ ಅವಳ ಹತ್ರ ಬಂದು, ನೀನೊಬ್ಬ ಸಾಮಾನ್ಯವಾಗಿರೋ ಹಳ್ಳಿ ಹುಡುಗಿ ಅಂತ ಅನ್ಕೊಂಡೆ ಕಣೆ, ಅಲ್ಲ ನೀನು ಪ್ರಳಯಾಂತಕಿ.
ಅಷ್ಟಿಲ್ಲದೆ ನಿನ್ನ ಗಂಡನ ತಲೆ ಸವರಿ ಮನೆಯವ್ರಿಗೆಲ್ಲ ಪ್ರಚಾರಕ್ಕೆ ಹೋಯ್ತಾ ಇವ್ನಿ ಅಂತ ಸುಳ್ಳು ಹೇಳಿ ಕೋಚಿಂಗ್ ಕ್ಲಾಸಿಗೆ ಹೋಗ್ತಿದ್ದ, ಅಲ್ಲಿಗೆ ಹೋಗಿ ಡಾಕ್ಟರ್ ಆಗಬೇಕು ಅಂತ ಅನ್ಕೊತಿದ್ದ. ನನ್ನ ಮಗನ್ನ ಯಾವುದೋ ಕೆಲಸದೊಳಗೆ ಮದುವೆ ಮಾಡಿಸಿ ಅವನ ಜೀವನಾನ ಹಿಂಗೆ ಸುಟ್ಟು ಬೂದಿ ಆಗೋಂಗೆ ಮಾಡಿದೆ ಅಲ್ವಾ? ನಿನಗೆ ಈ ಈಶ್ವರಿ ಬಗ್ಗೆ ಗೊತ್ತಿಲ್ಲ ಅನಿಸುತ್ತೆ, ಗೊತ್ತಾಗಿಲ್ಲ ಅಂದರೆ ಇನ್ಮೇಲೆ ತಿಳ್ಕೊ ಅಂತಾಳೆ. ನನ್ನ ಸಹವಾಸಕ್ಕೆ ನೀನು ಬಂದರೆ ಮನೆಗೆ ಸೊಸೆ ಅಲ್ಲ, ಕೆಲಸದವಳು ಆಗಿರೋದಕ್ಕೂ ಲಾಯಕ್ಕಲ್ಲ, ಹಂಗೆ ಮಾಡಿಬಿಡ್ತೀನಿ ಅಂತ ಹೇಳ್ತಾಳೆ. ಹಾಗೆ ಹೇಳಿ ಅಲ್ಲಿಂದ ಹೊರಡ್ತಾಳೆ ಈಶ್ವರಿ. ಈ ಕಡೆ ಚಲ್ವ ಭದ್ರ ಮಾತಾಡಿದ ರೀತಿಲಿಂದ, ಅವನ ಮೇಲೆ ಕೈ ಮಾಡಿದ ರೀತಿಲಿಂದ ಬೇಜಾರು ಮಾಡ್ಕೊಂಡು ಕುಡ್ಕೊಂಡು ಮನೆಗೆ ಬರ್ತಾನೆ. ಆಗ ರತ್ನ ಬಂದು, ಯೋ ಏನಾಯ್ತಯ್ಯ ನಿಂಗೆ, ಇಟ್ಟು ದಿನ ಕುಡ್ತಾ ಬಿಟ್ಟು ನೆಮ್ಮದಿಯಾಗಿದ್ದೆ, ಇವತ್ತು ಏನಾಯ್ತು ನಿಂಗೆ ಅಂತ ಕೇಳ್ತಾಳೆ. ಆಗ ಅವ್ರ ಅವ್ವನೂ, ಅಯ್ಯೋ ಹಾಳಾದವನ್ನೇ ಕುಡಿದು ಎಲ್ಲಿ ಬಿದ್ದು ಬಂದ್ಯೋ ಅಂತ ಕೇಳ್ತಾಳೆ. ಆಗ ಚಲುವ, ಏ ಯವ್ವ, ನಾನು ಕುಡಿದು ಬಂದಿರೋದು ಮಾತ್ರ ನಿಂಗೆ ಕಾಣಿಸ್ತದೆ, ಆದರೆ ನಾನು ಯಾಕೆ ಕುಡಿದು ಬಂದಿದ್ದೀನಿ ಅಂತ ನಿಂಗೆ ಗೊತ್ತೇ ಅಂತಾನೆ. ಆಗ ಅವನ ಮಗಳು, ಕಳ್ಳಂಗೊಂದು ಪಿಳ್ಳೆನವ ಅನ್ನಂಗೆ ಏನಾದರೂ ಒಂದು ಕಾರಣ ಹುಡುಕಿರ್ತೀಯ ಬಿಡಪ್ಪ ಅಂತಾಳೆ. ಆಗ ಚಲುವ, ಇಲ್ಲ ಮಗಳೇ, ಇವತ್ತು ನನ್ನ ಮನಸ್ಸಿಗೆ ಶಾನೆ ಬೇಜಾರಾಗೋಗಿದೆ, ಯಾಕಂದರೆ ನಮ್ಮ ಅಳಿಯಂದ್ರು ಅಂತಾನೆ. ಆಗ ರತ್ನ, ಅಳಿಯಂದ್ರಿಗೆ ಏನಾಯಿತು, ಸಂದಾಕವ್ರು ತಾನೇ ಅಂತಾಳೆ. ಆಗ ಇಲ್ಲ, ಅವ್ರು ಸಂದಾಕಿಲ್ಲ, ಅವ್ರು ಸಂದಾಕಿದ್ದಿದ್ರೆ ನನ್ನ ಕತ್ತಿನ ಪಟ್ಟಿ ಹಿಡಿದು ಆಚೆ ತಳ್ತಾ ಇರಲಿಲ್ಲ. ಇವತ್ತು ನಾನು ಅಳಿಯಂದ್ರ ಹತ್ರ ಕ್ಷಮೆ ಕೇಳಕ್ಕೆ ಅಂತ ಹೋಗಿದ್ದೆ, ಅವರು ನಂಗೆ ಅವಮಾನ ಮಾಡಿಬಿಟ್ರು ಅಂತ ನಡೆದಿದ್ದೆಲ್ಲ ವಿಷಯನೂ ಹೇಳ್ತಾನೆ. ಹಾಗೆ ಅವರು ಎಲ್ಲ ಕೇಳಿಸ್ಕೊಂಡು ನಶೆಯಲ್ಲಿ ಕುಡಿದು ಅಲ್ಲೇ ಮಲ್ಕೊಂಡ್ಬಿಡ್ತಾನೆ ಚಲುವ. ಈ ಕಡೆ ಚಂಪಾ ವಿದ್ಯಾನ ಹತ್ರ ಬಂದು, ಅಕ್ಕ, ನಾನು ಯಾರಿಗೂ ಗೊತ್ತಿರ್ಲಾರ್ದಂಗೆ ತೊಗೊಂಬಂದೆ ಪುಸ್ತಕನ, ಅದು ಹೇಗೆ ಅವ್ರಿಗೆ ಗೊತ್ತಾಯ್ತೋ ಗೊತ್ತಿಲ್ಲ, ಇದಕ್ಕೆಲ್ಲ ನಾನೇ ಕಾರಣ ಅಂತ ಅಳ್ತಿರ್ತಾಳೆ. ಆಗ ವಿದ್ಯೆ, ಇದಕ್ಕೆಲ್ಲ ನೀನು ಹೇಗೆ ಕಾರಣ ಆಗ್ತಿದ್ದೀಯ, ಎಲ್ಲ ನನ್ನ ಹಣೆ ಬರಹ, ಅವರು ಈ ಪುಸ್ತಕಗಳನ್ನೆಲ್ಲ ಸುಟ್ಟಾಕಿ ನನ್ನ ವಿದ್ಯೆಗೆ ಅಡ್ಡ ಬರ್ಬೋದು ಅಂದ್ಕೊಂಡಿದ್ದಾರೆ, ಆದರೆ ನನ್ನ ತಲೆಯಲ್ಲಿರೋ ವಿದ್ಯೆನ ಅಳ್ಸೋಕ್ಕಾಗಕ್ಕಿಲ್ಲ, ಆದರೆ ನನ್ನ ಹಠ ಛಲನ ಕಿತ್ಕೊಳ್ಳೋಕ್ಕಾಗಕ್ಕಿಲ್ಲ ಅವರಿಂದ ಅಂತ ಹೇಳ್ತಾಳೆ. ಅವರೆಲ್ಲ ಸುಟ್ಟಾಕಿದಾರಲ್ಲಕ್ಕ ಅಂತ ಕೇಳ್ತಾಳೆ. ಆಗ ವಿದ್ಯಾ, ಅವರೆಲ್ಲ ಸುಟ್ಟಾಕಿದ್ರು ಹಾಲ್ ಟಿಕೆಟ್ ಬೇಕಾಗಿತ್ತು ಎಕ್ಸಾಮ್ ಬರೆಯೋದಕ್ಕೆ, ಅದು ಸಿಕ್ಕಿದೆ ಅಂತ ತೋರಿಸ್ತಾಳೆ. ಚಂಪಾ, ಈ ಹಾಲ್ ಟಿಕೆಟ್ ಪಡ್ಕೋಬೇಕಂತ ನಮ್ಮ ಗೌಡ್ರು ಏಟು ಕಷ್ಟಪಟ್ರು ಅಂತ ನಂಗೆ ಗೊತ್ತು, ಅವ್ರ ಕಷ್ಟಕ್ಕೆ ನಾ ಪ್ರತಿಫಲ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಶಿವರಾಮೇಗೌಡ ಕೋಪದಲ್ಲೇ ನೆನೆಸ್ಕೊಂಡು ನಡೆದಿದ್ನೆಲ್ಲ ನೆನೆಸ್ಕೊಂಡು ಕೂತ್ಕೊಂಡಿರ್ತಾನೆ. ಆಗ ಅವನ ಹೆಂಡತಿ ಅಲ್ಲಿಗೆ ಬರ್ತಾಳೆ. ರೀ, ನಮ್ಮ ಭದ್ರ ತಿಳಿದೇ ಮಾಡಿರೋ ತಪ್ಪನ್ನು ಮನಸ್ಸಿಗೆ ಹಾಕ್ಕೊಂಡು ಬೇಜಾರು ಮಾಡ್ಕೋಬೇಡ್ರಿ, ಅವನ ಮೇಲೆ ಕೋಪ ಮಾಡ್ಕೋಬೇಡಿ ಅಂತ ಹೇಳ್ತಾಳೆ. ಕೋಪ ಮಾಡ್ಕೊಳ್ದೆ ಹೇಗೆ ಇರಲಿ, ನಾನು ಹೇಳಿದ ಒಂದೇ ಒಂದು ಮಾತಿಗೆ ಚಿತ್ರ ವಿನಂತಿ ಹೊಸಲು ದಾಟಲಿಲ್ಲ, ಇವನು ಅವನ ಹೆಂಡತಿ ಮಾತು ಕೇಳಿಕೊಂಡು ನನಗೆ ಮೋಸ ಮಾಡಿಬಿಟ್ಟ ಅಂತ ಮಾತಾಡ್ಕೋತಾ ಇರ್ತಾರೆ ಶಿವರಾಮೇಗೌಡ ತುಂಬ ಕೋಪದಲ್ಲಿ. ಇದಾಗಿತ್ತು ಇವತ್ತಿನ ಸಂಚಿಕೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.